ಪ್ರತಿ ವರ್ಷದ ಪದ್ಧತಿಗನುಸಾರವಾಗಿ ಸಾಗಿ ಬರುತ್ತಿರುವಂತಹ ದಸರಾ ಉತ್ಸವ ಇವತ್ತಿನ ದಿವಸ ಮಹಾಪುರಾಣ, ಜಗನ್ಮಾತೆಯ ಮಹಾಪುರಾಣ ಎರಡನೇ ದಿವಸದ ಪಾದಾರ್ಪಣೆಯಲ್ಲಿದ್ದು, ಪ್ರಥಮದಲ್ಲಿ ನಡೆಯುವಂತಹ ಜಗನ್ಮಾತೆಯ ಮಹಾಪುರಾಣಕ್ಕೆ ಹೂಮಾಲೆಯನ್ನ ಶ್ರೀ ಕಲ್ಯಾಣಿ ಜಿಟಿಗೆ ಅವರು ಬಂದು ಹೂಮಾಲೆಯನ್ನು ಅರ್ಪಣೆ ಮಾಡಬೇಕಾಗಿ ಅವ್ರು ಬೇಕಾಗಿದ್ದೀವಿ. ಬೇಗನೆ ಬರಬೇಕು, ಯಾಕಂದ್ರೆ ಸಮಯದ ಅಭಾವದ ನಾನು ಲೇಟ್ ಮಾಡಲ್ಲ, ಬೇಗನೆ ಬಂದು. ಶಿವಸಾಂಬದೈ ನಮ ಪಾರ್ವತೀಪತಿ ಶಿವ ಹರ ಮಹಾದೇವ. ಅದೇ ತೆರನಾಗಿ ಇವತ್ತಿನ ದಿವಸ ಜಗನ್ಮಾತೆಯ ಮಹಾಪುರಾಣವನ್ನ ಪಠಣ ಮಾಡುತ್ತಿರುವಂತಹ ಶ್ರೀ ವೇದಮೂರ್ತಿಗಳು ಪಂಡಿತರು ಶ್ರೀ ಯೋಗಿರಾಜ ಸ್ವಾಮಿಗಳು ಖಾನಾಪುರ ಇವರಿಗೆ ಕಲ್ಯಾಣ ಮಾಮ ಬಿಲ್ಲಾಡಿ ಅವರು ಬಂದು ಹೂಮಾಲೆಯನ್ನು ಹಾಕ್ಬೇಕು, ಬೇಗನೆ ಬರಬೇಕು ಕಲ್ಯಾಣ ಮಾಮ ಬಿಲ್ಲಾಡಿ ಅವರು. ಇಲ್ಲಿ ನಡು. ಶಿವ ಸಾಂಬದೈ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ ಕಲ್ಮೇಶ್ವರ ಮಹಾರಾಜ ಕಿ ಜೈ. ಅದೇ ತೆರನಾಗಿ ಪುರಾಣದಲ್ಲಿ ಸಂಗೀತ ಸೇವೆಯನ್ನಾಗಿ ಶ್ರೀ ಆತ್ಮೀಯರು ಸಂತೋಷ್ ಕುಮಾರ್ ಸಿಂದಿಗೆ ಅವರಿಗೂ ಕೂಡ ಶಿವಶರಣಪ್ಪ ಪುಲಾರ ಶಿವಶರಣಪ್ಪ ಪುಲಾರ್ ಇವರು ಬಂದು ಹೂಮಾಲೆಯನ್ನು ಹಾಕಬೇಕು. ಪುರಾಣದಲ್ಲಿ ತಬಲಾ ಸೇವೆಯನ್ನು ಗೈತಿರುವಂತಹ ಆತ್ಮೀಯರು ಶ್ರೀ ಯೋಗಿರಾಜ ಶಿವಸಾಂಬದೈ ನಮ ಪಾರ್ವತಿ ಶಿವ ಹರ ಹರ ಮಹಾದೇವ ಯೋಗಿರಾಜ ಕಡಣಿ ಅವರಿಗೂ ಕೂಡ ಅಂಬಾರಾಯಣ ಮಡಿವಾಳ ಬಂದು ಹೂಮಾಲೆಯನ್ನು ಹಾಕಬೇಕು. ಜಲ್ದಿ ಬರ್ರಿ. ಪುರಾಣದಲ್ಲಿ ರಿದಮ್ ಪ್ಯಾಡ್ ಸೇವೆಯನ್ನು ಗೈತಿರುವಂತಹ ಶ್ರೀ ಸುರೇಶ್ ಆಳನಿಗೆ ಸಿದ್ದಾರಾಮ ಕೊನೆಯವರು ಬಂದು ಹೂಮಾಲೆಯನ್ನು ಹಾಕಬೇಕು. ಸಿದ್ದಾರಾಮ ಕೊನೆ ಬರ್ರಿ ಜಲ್ದಿ. ಶಿವಸಾಂಬದೈ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ. ಅದೇ ತೆರನಾಗಿ ಪುರಾಣದಲ್ಲಿ ನಂದಿಯ ಸೇವೆಯನ್ನು ನೀಡುತ್ತಿರುವಂತಹ ಭೀಮಾಶಂಕರ್ ಕಾಕ ಸರಸ್ವತಿ ಅವರಿಗೂ ಕೂಡ ರಾಜೇಂದ್ರ ಕಾಕ ವಾರದಿವರು ಬಂದು ಹೂಮಾಲೆಯನ್ನು ಹಾಕಬೇಕು. ಶಿವಸಾಂಬದೈ ನಮ ಪಾರ್ವತೀಪತಿ ಶಿವ ಹರ ಹರ ಮಹಾದೇವ ಕಲ್ಮೇಶ್ವರ ಮಹಾರಾಜ ಕೀ ಜೈ. ಯಥಾಸ್ಥಿತಿಯಾಗಿ ಪುರಾಣಕ್ಕೆ ಅನುಮಾನ ಕೊಡ್ತಾ ಇದ್ದೀನಿ.